Saraswati Prabha YouTube ಚಾನೆಲ್ನ ಸುದ್ದಿ ಸಮಾಚಾರ ಸರಣಿಯ ಹದಿನೆಂಟನೇ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತಮ್ಮೆಲ್ಲರಲ್ಲಿ ನನ್ನ ವಿನಂತಿ ಅಂದರೆ ತಾವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿರಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿರಿ. ಗುರುಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುವ ಸುಪ್ರಸಿದ್ಧ ಸುಭಾಷಿತವಿದೆ. ಇದರಂತೆ ಧರ್ಮಗುರುಗಳಿಗೆ ಅತ್ಯಧಿಕ ಗೌರವ ತೋರುವ ಪಂಗಡಗಳೆಂದರೆ ಗೌಡ ಸಾರಸ್ವತರು, ಸಾರಸ್ವತರು ಹಾಗೂ ದೈವಜ್ಞರು. ಇವರೆಲ್ಲರ ಮಾತೃಭಾಷೆ ಕೊಂಕಣಿ. ವೇದಕಾಲದಲ್ಲಿ ಈ ಜನಾಂಗ ಸರಸ್ವತಿ ನದಿಯ ತೀರದಲ್ಲಿ ವಾಸವಾಗಿತ್ತು ಎಂದು ಹಲವಾರು ಪುರಾಣಗಳಲ್ಲಿ ಉಲ್ಲೇಖವಿದೆ. ಇತಿಹಾಸ ತಜ್ಞರು ಸಹ ಇದನ್ನು ಪುಷ್ಟೀಕರಿಸಿದ್ದಾರೆ. ಈ ವರ್ಷ ಈ ಜನಾಂಗದವರ ಪೂಜ್ಯ ಸ್ವಾಮೀಜಿಯವರು ಎಲ್ಲೆಲ್ಲಿ ಚಾತುರ್ಮಾಸ ವ್ರತ ಸ್ವೀಕರಿಸಲಿದ್ದಾರೆ ಎಂದು ಈ ಸುದ್ದಿ ಸಮಾಚಾರ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಕೋಟೇಶ್ವರದಲ್ಲಿ ಶ್ರೀ ಕಾಶಿ ಮಠಾಧೀಶ ಶ್ರೀಮದ್ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರ ಚಾತುರ್ಮಾಸವು ಜುಲೈ ಹದಿನೈದರಂದು ಶ್ರೀ ಪಟ್ಟಾಭಿ ರಾಮಚಂದ್ರ ದೇವಸ್ಥಾನದಲ್ಲಿ ಆರಂಭವಾಗಲಿದೆ ಹಾಗೂ ಅಕ್ಟೋಬರ್ ಇಪ್ಪತ್ತಾರರಂದು ವಿಜೃಂಭಣೆಯ ದಿಗ್ವಿಜಯೋತ್ಸವದ ಮೂಲಕ ಮುಕ್ತಾಯವಾಗಲಿದೆ. ಈ ಹಿಂದೆ ಹತ್ತೊಂಬತ್ತು ನಲವತ್ತಾರರಲ್ಲಿ ಶ್ರೀಮದ್ ಸುಕೃತೀಂದ್ರ ತೀರ್ಥರು ತಮ್ಮ ಪಟ್ಟಶಿಷ್ಯ ಶ್ರೀಮದ್ ಸುಧೀಂದ್ರ ತೀರ್ಥರೊಂದಿಗೆ ಇಲ್ಲಿ ಚಾತುರ್ಮಾಸ ವ್ರತಗೈದಿದ್ದರು ಹಾಗೂ ಹತ್ತೊಂಬತ್ತು ನೂರ ಐವತ್ತೆರಡು, ಹತ್ತೊಂಬತ್ತು ನೂರ ಅರವತ್ತೇಳು ಮತ್ತು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಕೋಟೇಶ್ವರದ ಶ್ರೀ ಪಟ್ಟಾಭಿ ರಾಮಚಂದ್ರ ದೇವಸ್ಥಾನದಲ್ಲಿ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರು ಚಾತುರ್ಮಾಸ ವ್ರತವನ್ನು ಆಚರಿಸಿದ್ದರು. ಈ ವರ್ಷ ಶ್ರೀ ಪಟ್ಟಾಭಿ ರಾಮಚಂದ್ರ ದೇವರ ಪ್ರತಿಷ್ಠಾಪನೆಯ ಎಂಬತ್ತೈದು ವರ್ಷಗಳು ಮತ್ತು ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮೀಜಿಯವರ ಜನ್ಮ ಶತಮಾನೋತ್ಸವದ ಸಂದರ್ಭದಲ್ಲಿ ಶ್ರೀ ಕಾಶಿಮಠದ ಶ್ರೀ ಸಂಯಮೇಂದ್ರ ತೀರ್ಥ ಸ್ವಾಮೀಜಿಯವರ ಚಾತುರ್ಮಾಸವು ಇಲ್ಲಿ ನಡೆಯುತ್ತಿರುವುದು ಒಂದು ಯೋಗಾಯೋಗವೇ ಅನ್ನಬೇಕು ಹಾಗೂ ಭಕ್ತ ಬಾಂಧವರ ಮಹಾಭಾಗ್ಯ. ನೂರು ದಿವಸಗಳ ಅಖಂಡ ಭಜನಾ ಉತ್ಸವವು ಜುಲೈ ಹದಿನೇಳರಂದು ಶ್ರೀ ವ್ಯಾಸ ರಘುಪತಿ ನರಸಿಂಹದೇವರ ಪಾದಾಂಬುಜಗಳಲ್ಲಿ ಪೂಜ್ಯ ಸ್ವಾಮೀಜಿಯವರ ದಿವ್ಯ ಕರಕಮಲಗಳಿಂದ ದ್ವೀಪ ಪ್ರಜ್ವಲಿಸುವುದರೊಂದಿಗೆ ಆರಂಭವಾಗಲಿದೆ. ಶ್ರೀ ಕಾಶಿಮಠ ಸಂಸ್ಥಾನದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಈ ಭಜನಾ ಕಾರ್ಯಕ್ರಮವನ್ನು ನಡೆಸಲಾಗುತ್ತಿದೆ ಮತ್ತು ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನೂರು ದಿವಸಗಳ ಅಖಂಡ ಭಜನಾ ಮಹೋತ್ಸವದ ಮಂಗಲ ನಡೆಯಲಿದೆ. ಪೂಜ್ಯ ಸ್ವಾಮೀಜಿಯವರ ದಿವ್ಯ ಚಾತುರ್ಮಾಸದಲ್ಲಿ ತ್ರಿಕಾಲ ಪೂಜೆ, ಭಿಕ್ಷೆ, ಪಾದಪೂಜೆ, ಉತ್ಸವಗಳು, ಪೂಜ್ಯ ಸ್ವಾಮೀಜಿಯವರಿಂದ ಆಶೀರ್ವಚನ, ಭಜನೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರತಿದಿನ ನಡೆಯಲಿವೆ. ಅದೇ ರೀತಿ ಶ್ರೀಮದ್ ಸುಧೀಂದ್ರ ತೀರ್ಥ ಸ್ವಾಮಿಗಳ ಜನ್ಮ ಶತಮಾನೋತ್ಸವದ ಪ್ರಯುಕ್ತ ಮತ್ತೊಂದು ವಿಶೇಷ ಕಾರ್ಯಕ್ರಮವೆಂದರೆ ದಿನಾಂಕ ಹದಿನೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನೂರಕ್ಕಿಂತ ಅಧಿಕ ಸುಮಧುರ ಮತ್ತು ಲಯಬದ್ಧ ಸಂಗೀತಗಾರರಿಂದ ಶತನಮನ ಶತಸ್ಮರಣೆ ಸಂಗೀತ ಕಾರ್ಯಕ್ರಮವು ಜರುಗಲಿದೆ.
ಕೋಟೇಶ್ವರದಲ್ಲಿ ಶ್ರೀ ಪಟ್ಟಾಭಿ ರಾಮಚಂದ್ರ ದೇವರ ಪ್ರತಿಷ್ಠೆಯಾದಂದಿನಿಂದ ಪ್ರತಿದಿನ ದೇವರಿಗೆ ತ್ರಿಕಾಲ ಪೂಜೆ, ವಸಂತ ಪೂಜೆ ಹಾಗೂ ಸಂಜೆ ಸ್ತೋತ್ರ ಪಠಣ, ರಾತ್ರಿ ಭಜನೆ ಕಾರ್ಯಕ್ರಮ ನಡೆಯುತ್ತಾ ಬಂದಿರುತ್ತದೆ. ಶ್ರೀ ದೇವಳದಲ್ಲಿ ಅಷ್ಟಗ್ರಹ ಯಾಗ ನಡೆದಿದ್ದು, ಪರಮಪೂಜ್ಯ ಶ್ರೀ ಕಾಶಿ ಮಠಾಧೀಶ ಶ್ರೀಮದ್ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರ ಅಮೃತ ಹಸ್ತದಿಂದ ಪರಮಪಾವನ ಸಹಸ್ರ ಕುಂಭಾಭಿಷೇಕ ಕಾರ್ಯಕ್ರಮವೂ ನಡೆದಿದೆ ಅನ್ನುವುದನ್ನು ನೆನಪಿಸಿಕೊಳ್ಳಬಹುದು. ಶ್ರೀ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ ಚಾತುರ್ಮಾಸವು ಜುಲೈ ಹದಿನೇಳರಿಂದ ಸೆಪ್ಟೆಂಬರ್ ಏಳರವರೆಗೆ ವಾರಣಾಸಿಯ ಪಂಚಗಂಗಾಟ್ನಲ್ಲಿರುವ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದಲ್ಲಿ ನಡೆಯಲಿದೆ. ಇಂದಿಗೆ ಐನೂರೈವತ್ತು ವರ್ಷಗಳ ಹಿಂದೆ ಶ್ರೀ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ ಸಂಸ್ಥಾಪಕರಾದ ಶ್ರೀಮದ್ ನಾರಾಯಣ ತೀರ್ಥ ಶ್ರೀಪಾದೊಡೆಯ ಸ್ವಾಮೀಜಿಯವರು ಇಲ್ಲಿ ಪ್ರಥಮ ಮಠವನ್ನು ಸ್ಥಾಪಿಸಿ ಚಾತುರ್ಮಾಸ ವ್ರತಾಚರಣೆಯನ್ನು ಆಚರಿಸಿದರು. ನಂತರ ಒಂಬತ್ತನೇ ಯತಿವರ್ಯರಾದ ಶ್ರೀಮದ್ ಲಕ್ಷ್ಮೀನಾರಾಯಣ ತೀರ್ಥ ಸ್ವಾಮಿಗಳು ಎಂಟು ಸಲ ಇಲ್ಲಿ ಚಾತುರ್ಮಾಸ ವ್ರತ ಆಚರಿಸಿದ್ದಾರೆ. ಹದಿನೇಳನೇ ಯತಿವರ್ಯರಾದ ಶ್ರೀಮದ್ ಆನಂದ ತೀರ್ಥ ಸ್ವಾಮೀಜಿಗಳು ಎರಡು ಸಲ, ಹದಿನೆಂಟನೇ ಯತಿವರ್ಯರಾದ ಶ್ರೀಮದ್ ಪೂರ್ಣಪ್ರಜ್ಞ ಸ್ವಾಮಿಗಳು ಒಂದು ಸಲ ಮತ್ತು ಇಪ್ಪತ್ತ್ಮೂರನೇ ಯತಿವರ್ಯರಾದ ಶ್ರೀಮದ್ ವಿದ್ಯಾಧಿರಾಜ ತೀರ್ಥ ಸ್ವಾಮೀಜಿಯವರು ಎರಡು ಸಲ ಇಲ್ಲಿ ಚಾತುರ್ಮಾಸ ವ್ರತವನ್ನು ಆಚರಿಸಿದ್ದಾರೆ. ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶ್ರೀ ಗೋಕರ್ಣ ಪರ್ತಗಾಳಿ ಮಠದ ಐದುನೂರ ಐವತ್ತನೇ ವಾರ್ಷಿಕೋತ್ಸವದ ಶುಭ ಸಂದರ್ಭದಲ್ಲಿ ಚಾತುರ್ಮಾಸ ವ್ರತಾಚರಣೆಯನ್ನು ಇಲ್ಲಿ ನಡೆಸುತ್ತಿರುವುದು ಮತ್ತೊಂದು ಯೋಗಾಯೋಗವೇ ಅನ್ನಬಹುದು. ಪೂಜ್ಯ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮಿಗಳ ಈ ವರ್ಷದ ಚಾತುರ್ಮಾಸವು ಜುಲೈ ಹದಿನೇಳರಂದು ವ್ಯಾಸ ಪೂಜೆಯೊಂದಿಗೆ ಪ್ರಾರಂಭವಾಗುತ್ತದೆ ಮತ್ತು ಆ ದಿನ ಪೂಜ್ಯರ ಪಟ್ಟಾಭಿಷೇಕದ ದಿನವೂ ಆಗಿರುತ್ತದೆ. ಚಾತುರ್ಮಾಸದಲ್ಲಿ ತ್ರಿಕಾಲ ಪೂಜೆ, ಭಿಕ್ಷೆ, ಪಾದಪೂಜೆ, ಏಕಾದಶಿಯಂದು ತಪ್ತ ಮುದ್ರಾಧಾರಣೆ, ಆಗಸ್ಟ್ ಎಂಟರಂದು ಶ್ರೀಮದ್ ವಿದ್ಯಾಧಿರಾಜ ತೀರ್ಥ ಅಭಿನಂದನಾ ದಿವಸ್, ಆಗಸ್ಟ್ ಹತ್ತರಂದು ಶ್ರೀ ಲಕ್ಷ್ಮೀನಾರಾಯಣ ಹೃದಯ ಹವನ ನಡೆಸಲಾಗುತ್ತದೆ ಮತ್ತು ಸೆಪ್ಟೆಂಬರ್ ಏಳರಂದು ಮೃತ್ತಿಕಾ ವಿಸರ್ಜನೆಯೊಂದಿಗೆ ಈ ವರ್ಷದ ಚಾತುರ್ಮಾಸ ವ್ರತವು ಮುಕ್ತಾಯಗೊಳ್ಳಲಿದೆ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ एक पंथ म्हणल्यार ते सहस्रनामाक तुल्य जाता म्हणून सांगता. म्हळ्यार वन रामनाम जप is equal to thousand कसं विष्णू सहस्रनाम. सहस्रनाम म्हळ्यार एक विष्णू सहस्रनामाक तुल्य जाता म्हणून सांगलें.
ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮಿಗಳ ಪವಿತ್ರ ಚಾತುರ್ಮಾಸದ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ವಾರಣಾಸಿಯಲ್ಲಿ ಒಂದು ಸಾವಿರ ಬ್ರಾಹ್ಮಣರಿಗೆ ಅನ್ನದಾನ ಮಾಡುವ ಸುವರ್ಣಾವಕಾಶವನ್ನು ಸೇವಾದಾರರಿಗೆ ನೀಡಲಾಗುವುದು. ವಾರಣಾಸಿಯ ಪವಿತ್ರ ಕ್ಷೇತ್ರದಲ್ಲಿ ಬ್ರಾಹ್ಮಣರಿಗೆ ತೀರ್ಥ, ಗಂಧ ಪ್ರಸಾದ, ಬ್ರಾಹ್ಮಣ ದಕ್ಷಿಣೆ ಮತ್ತು ಅನ್ನ ನೀಡುವ ದೈವಿಕ ಸವಲತ್ತುಗಳನ್ನು ಸೇವಾದಾರರು ಹೊಂದಿದ್ದಾರೆ. ಇದರ ಸದವಕಾಶವನ್ನು ಭಕ್ತಕೋಟಿ ಪಡೆದುಕೊಳ್ಳಬಹುದಾಗಿದೆ. ಶ್ರೀ ಮಠದ ಐದುನೂರ ಐವತ್ತನೇ ಸ್ಥಾಪನಾ ದಿವಸದ ಸಲುವಾಗಿ ಹಮ್ಮಿಕೊಂಡಿರುವ ಐನೂರ ಐವತ್ತು ಕೋಟಿ ಶ್ರೀ ರಾಮನಾಮ ತಾರಕ ಮಂತ್ರ ಜಪ ಅಭಿಯಾನವು ಇದಾಗಲೇ ದೇಶದಾದ್ಯಂತ ಇನ್ನೂರಕ್ಕಿಂತ ಅಧಿಕ ಜಪಕೇಂದ್ರ, ಉಪಕೇಂದ್ರಗಳಲ್ಲಿ ಅವ್ಯಾಹತವಾಗಿ ನಡೆಯುತ್ತಿದೆ. ಆ ಎಲ್ಲ ಕಾರಣಗಳಿಂದ ಈ ವರ್ಷದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ ಚಾತುರ್ಮಾಸ ವ್ರತವು ವೈಶಿಷ್ಟ್ಯಪೂರ್ಣವಾಗಿದೆ ಎಂದು ಹೇಳಿದರೆ ತಪ್ಪಾಗಲಾರದು. ಸಹಸ್ರಾರು ವರ್ಷಗಳ ಇತಿಹಾಸವಿರುವ ತುಂಬ ಪುರಾತನವಾದ ಶ್ರೀ ಕವಳೆ ಗೌಡಪಾದಾಚಾರ್ಯ ಮಠದ ಎಪ್ಪತ್ತೇಳನೇ ಮಠಾಧೀಶ ಶ್ರೀಮದ್ ಶಿವಾನಂದ ಸರಸ್ವತಿ ಸ್ವಾಮಿಗಳ ಶ್ರೀ ವಿಶ್ವಾವಸುನಾಮ ಸಂವತ್ಸರದ ಮೂವತ್ತೊಂದನೇ ವರ್ಷದ ಚಾತುರ್ಮಾಸ ವ್ರತವು ಜುಲೈ ಹತ್ತರಂದು ವಾಲ್ಕೇಶ್ವರದ ಶ್ರೀ ಕವಳೆ ಮಠದಲ್ಲಿ ಆರಂಭವಾಗಿ ಸೆಪ್ಟೆಂಬರ್ ಏಳರಂದು ಕೊನೆಗೊಳ್ಳುತ್ತದೆ. ವಾಲ್ಕೇಶ್ವರದ ಶ್ರೀ ಕವಳೆ ಮಠದಲ್ಲಿ ಶ್ರೀ ಕಾಳಿಕಾದೇವಿಯ ದಿವ್ಯ ಸಾನ್ನಿಧ್ಯವಿದ್ದು, ಚಾತುರ್ಮಾಸದ ಸಮಯದಲ್ಲಿ ಪೂಜ್ಯ ಸ್ವಾಮೀಜಿಯವರನ್ನು ಭೇಟಿ ಮಾಡುವ ಶಿಷ್ಯರು ಸ್ವಯಂ ಪ್ರೇರಿತರಾಗಿ ಪೂಜ್ಯ ಸ್ವಾಮೀಜಿ, ಶ್ರೀ ಭವಾನಿಶಂಕರ ಮತ್ತು ಶ್ರೀ ಕಾಳಿಕಾದೇವಿಯ ತ್ರಿವಳಿ ಅನುಗ್ರಹವನ್ನು ಪಡೆದು ಪುನೀತರಾಗಬಹುದಾಗಿದೆ. ಈ ಸಂದರ್ಭದಲ್ಲಿ ನಡೆಯುವ ವಿಶೇಷ ಕಾರ್ಯಕ್ರಮಗಳು ಜುಲೈ ಇಪ್ಪತ್ತೊಂಬತ್ತರಂದು ನವಚಂಡಿ ಹವನ, ಪ್ರತಿ ಸೋಮವಾರ ಶ್ರಾವಣದಲ್ಲಿ ಪ್ರದೋಷ ಪೂಜೆ ಮತ್ತು ಆಗಸ್ಟ್ ಇಪ್ಪತ್ತೇಳರಿಂದ ಶ್ರೀ ಗಣೇಶ ಉತ್ಸವಗಳು ನಡೆಯಲಿವೆ. ಭಜನೆಗಳು, ನಾಮ ಸಂಕೀರ್ತನೆ, ಸ್ವಾಮೀಜಿಯವರಿಂದ ಭವಾನಿಶಂಕರ ದೇವರಿಗೆ ಅಭಿಷೇಕ, ಪೂಜೆ, ಆರತಿ, ಕಾಳಿಕಾಮಾತೆ ಪೂಜೆ, ಮಧ್ಯಾಹ್ನ ಆರತಿ ವಿಧಿವಿಧಾನಗಳು, ಭಿಕ್ಷಾಸೇವೆ, ಸಮಾರಾಧನೆ, ಗುರುಪಾದ ಪೂಜೆ ಸೇವೆ, ಸಂಜೆ ಆಶೀರ್ವಚನ ಚಾತುರ್ಮಾಸದ ಸಂದರ್ಭದಲ್ಲಿ ಪ್ರತಿದಿನ ನಡೆಯಲಿವೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕೊಂಕಣಿ ಹಾಸ್ಯ ನಾಟಕ, ಕೊಂಕಣಿ ಯಕ್ಷಗಾನ, ಕನ್ನಡ ಭಕ್ತಿ ಸಂಗೀತ ಇತ್ಯಾದಿ ಕಾರ್ಯಕ್ರಮಗಳು ಚಾತುರ್ಮಾಸದ ಸಂದರ್ಭದಲ್ಲಿ ಪ್ರದರ್ಶನಗೊಳ್ಳಲಿವೆ.
गुरु ही ब्रह्म है, गुरु ही विष्णु है, गुरु ही शिव है।
ಕೊಂಕಣಿ ಮಾತೃಭಾಷೆಯ ಚಿತ್ರಾಪುರ ಸಾರಸ್ವತರ ಶಿರಾಲಿ ಶ್ರೀ ಚಿತ್ರಾಪುರ ಮಠಾಧೀಶ ಶ್ರೀಮದ್ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಯವರ ವಿಶ್ವಾವಸುನಾಮ ಸಂವತ್ಸರದ ಚಾತುರ್ಮಾಸವು ಜುಲೈ ಹತ್ತರಂದು ಗುರು ಪೂರ್ಣಿಮೆಯಂದು ಶಿರಾಲಿಯ ಶ್ರೀ ಚಿತ್ರಾಪುರ ಮಠದಲ್ಲಿ ವಿಜೃಂಭಣೆಯಿಂದ ಪ್ರಾರಂಭವಾಗಲಿದೆ. ಚಾತುರ್ಮಾಸವು ಸೆಪ್ಟೆಂಬರ್ ಆರರವರೆಗೆ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಪೂಜ್ಯ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಪಟ್ಟದೇವರಿಗೆ ತ್ರಿಕಾಲ ಪೂಜೆ, ಭಜನೆ, ಸತ್ಸಂಗ, ಆಶೀರ್ವಚನ, ಹೋಮ ಹವನಾದಿಗಳು ಮೊದಲಾದ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ನಡೆಯುತ್ತವೆ. ಚಾತುರ್ಮಾಸದ ಕುರಿತು ಹೆಚ್ಚಿನ ಮಾಹಿತಿಗಳಿಗೆ ಚಿತ್ರಾಪುರ ಮಠದ ಶಿರಾಲಿ ಕಚೇರಿಯನ್ನು ಸಂಪರ್ಕಿಸಬಹುದು. ಕೊಂಕಣಿ ಮಾತೃಭಾಷೆಯ ಸ್ವರ್ಣೋದ್ಯಮ ಹಾಗೂ ಬಂಗಾರದ ಕರಕುಶಲತೆಯಲ್ಲಿ ಪ್ರವೀಣರಾದ ದೈವಜ್ಞ ಸಮಾಜದ ಶ್ರೀ ಜ್ಞಾನೇಶ್ವರಿ ಪೀಠ ದೈವಜ್ಞ ಬ್ರಾಹ್ಮಣ ಮಠಾಧೀಶ ಶ್ರೀ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮಿಗಳು ಮತ್ತು ಅವರ ಶಿಷ್ಯರಾದ ಶ್ರೀ ಶ್ರೀ ಸುಜ್ಞಾನೇಶ್ವರ ಭಾರತಿ ಸ್ವಾಮಿಗಳ ವಿಶ್ವಾವಸುನಾಮ ಸಂವತ್ಸರದ ಚಾತುರ್ಮಾಸವು ದಾವಣಗೆರೆಯ ಪಿ ಬಿ ರಸ್ತೆಯ ರೇಣುಕಾ ಬಡಾವಣೆಯಲ್ಲಿರುವ ದೈವಜ್ಞ ಕಲ್ಯಾಣ ಮಂಟಪದಲ್ಲಿ ಜುಲೈ ಹತ್ತು ಗುರುಪೂರ್ಣಿಮೆಯಂದು ಆರಂಭವಾಗಲಿದೆ. ಅಂದು ಬೆಳಿಗ್ಗೆ ಪೂಜ್ಯ ಸ್ವಾಮೀಜಿಯವರು ವ್ಯಾಸ ಪಂಚಕ ಪೂಜೆಗೈದು ಚಾತುರ್ಮಾಸ ವ್ರತ ಆರಂಭಿಸುವರು.
ಪ್ರತಿ ದಿವಸ ತ್ರಿಕಾಲ ಪೂಜೆ, ಪಾದುಕ ಪೂಜೆ, ಸಭಾ ಕಾರ್ಯಕ್ರಮ, ಪೂಜ್ಯ ಸ್ವಾಮೀಜಿಗಳಿಂದ ಆಶೀರ್ವಚನ ಹಾಗೂ ಮಹಾಪ್ರಸಾದ ಮೊದಲಾದ ಕಾರ್ಯಕ್ರಮಗಳು ನಡೆಯಲಿವೆ. ಮುಂಜಾನೆ ಹತ್ತು ಮೂವತ್ತಕ್ಕೆ ಸಾಮೂ ಮುಂಜಾನೆ ಹತ್ತು ಮೂವತ್ತಕ್ಕೆ ಸಾಮೂಹಿಕ ಪಾದುಕಾ ಪೂಜೆ, ಪೂಜ್ಯರಿಂದ ವ್ಯಾಸಾಕ್ಷತೆಯು ದೊರಕಲಿದೆ. ಸಂಜೆ ಆರು ಮೂವತ್ತು ಗಂಟೆಗೆ ಭಜನೆ, ಸಹಸ್ರನಾಮ ಪಠಣ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ರಾತ್ರಿ ಎಂಟು ಗಂಟೆಗೆ ರಾತ್ರಿ ಪೂಜೆ ಮತ್ತು ಆಶೀರ್ವಚನ, ಮಹಾಪ್ರಸಾದ ನಡೆಯಲಿದೆ. ಈ ಚಾತುರ್ಮಾಸ ಸಂದರ್ಭದಲ್ಲಿ ಆಗಸ್ಟ್ ಒಂಬತ್ತು ಮತ್ತು ಹತ್ತರಂದು ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತ ಉದ್ಯಾಪನ, ಆಗಸ್ಟ್ ಹನ್ನೆರಡು ಮತ್ತು ಹದಿಮೂರರಂದು ಸಂಕಷ್ಟಹರ ಚತುರ್ಥಿ ಉದ್ಯಾಪನ, ಆಗಸ್ಟ್ ಇಪ್ಪತ್ತೊಂದರಂದು ಮಂಗಲ ಚಂಡಿ ಹವನ, ಆಗಸ್ಟ್ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರಂದು ಶ್ರೀ ಲಲಿತ ಸಹಸ್ರನಾಮ ಸ್ತೋತ್ರ ಪಠಣ, ಇಪ್ಪತ್ತ್ಮೂರರಂದು ಶ್ರೀ ದುರ್ಗಾದೀಪ ನಮಸ್ಕಾರ ಮುಂತಾದ ವಿಶೇಷ ಕಾರ್ಯಕ್ರಮಗಳು ನಡೆಯುತ್ತವೆ. ಸ್ನೇಹಿತರೆ, ಈ ಎಲ್ಲ ಚಾತುರ್ಮಾಸಗಳ ಆಮಂತ್ರಣ ಪತ್ರಿಕೆಗಳನ್ನು ಈ ವಿಡಿಯೋದಲ್ಲಿ ನೀಡಲಾಗಿದೆ. ಹೆಚ್ಚಿನ ಎಲ್ಲ ಮಾಹಿತಿಗಳನ್ನು ಅದರಿಂದ ಪಡೆಯಿರಿ. ಇಲ್ಲಿಗೆ ಈ ವೈಶಿಷ್ಟ್ಯಪೂರ್ಣವಾದ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಪೂರ್ಣವಾಗಿ ವೀಕ್ಷಿಸಿದ ಎಲ್ಲರಿಗೂ ವಂದನೆಗಳು.